ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bindu Chithra YouTube vlogs. ನಾನು ವೀಡಿಯೋ ಅಪ್ಲೋಡ್ ಮಾಡಿ ತುಂಬ ದಿವಸ ಆಗಿತ್ತು. ಸ್ವಲ್ಪ ಬ್ಯುಸಿ ಇದ್ದೆ, ಕೆಲ್ಸಕ್ಕೆ ಹೋಗ್ತೀನಲ್ಲ, ಮತ್ತೆ ಮತ್ತೆ ಕೋಲ್ಡ್ ಬೇರೆ ಆಗ್ತಾಯಿತ್ತು ನನಗೆ ಈ ವೆದರ್ಗೆ. ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ನಮ್ಮ ಮನೇಲಿ ವರಲಕ್ಷ್ಮಿ ಹಬ್ಬ ಎಲ್ಲ ಹೇಗೆ ಮಾಡಿದ್ವಿ, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಏನೆಲ್ಲ ಆಯಿತು ಅಂತ ನೋಡೋಣ. ಇದು ವರಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ನೈಟು ಅಮ್ಮ ಮನೇಲಿ ವರಲಕ್ಷ್ಮಿ ಹಬ್ಬ ಮಾಡೋದು, ನಮ್ಮ ಮನೇಲಿ ಕೂರಿಸೋದಿಲ್ಲ. ಹಿಂದಿನ ದಿವಸ ನೈಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದು, ಸ್ಯಾರಿಗೆಲ್ಲ ರೆಡಿ ಮಾಡ್ಕೊತಿದ್ದು. ನನ್ನ ಮಗಳು ಹೂವೆಲ್ಲ ಪೋಣಿಸ್ತಾಯಿದ್ಲು. ಚಿಕ್ಕ ಹುಡುಗಿಯಿಂದ ಅವಳೇ ತುಂಬ ಚೆನ್ನಾಗಿ ಪೋಣಿಸ್ತಾಳೆ ಹೂವನ್ನೆಲ್ಲನೂ. ಆದರೆ ಕಟ್ಟೋದಕ್ಕೆ ಬರಲ್ಲ ಅವಳಿಗೆ. ಈ ರೀತಿ ಕೊಟ್ಟರೆ ಸೂಜೀಲಿ ಪೋಣಿಸ್ತಾಳೆ. ಅವಳು ಹೂವು ಪೋಣಿಸ್ತಾಯಿದ್ಲು. ನಾವು ಎಲ್ಲ ಸ್ಯಾರಿಗೆಲ್ಲ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೋ, ನಾನು ನಯನ. ದೇವ್ರ ಮನೇಲೆಲ್ಲ ರೆಡಿಯಾಗಿತ್ತು. ನೈಟ್ ಇದೆಲ್ಲ ಪ್ರಿಪ್ರೇಷನ್ ಮಾಡಿ ನಾನು ನೈಟ್ ನಮ್ಮ ಮನೆಗೆ ಹೋಗೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅದಾದಮೇಲೆ ಮಾರನೇ ದಿವಸ ಬೆಳಗ್ಗೆ ಎದ್ದು, ಬೇಗ ಎದ್ದು ನಾನು ಮಾರ್ಕೆಟ್ಗೆ ಹೋಗಿ ಡೆಕ್ರೇಷನ್ ಫ್ಲವರ್ಸ್ ಎಲ್ಲ ತೊಗೊಂಬಂದೆ. ನನಗೆ ಆ ಆರ್ಚ್ ಲಾಸ್ಟು ಟೂ ಇಯರ್ಸಿಂದ ನಾನು ಆರ್ಚ್ ನಾನೇ ಮನೇಲೇ ಮಾಡ್ಕೊತಾ ಇದ್ದೀನಿ. ಆರ್ಚ್ ಬಂದು ನಾವು ಕಾರ್ಪೆಂಟ್ರ್ ಕೈಲಿ ಮಾಡಿಸ್ಕೊಂಡಿದ್ದು. ಆದರೆ ಆ ಫ್ಲವರು, ಸ್ಪಾಂಜು ಅದೆಲ್ಲ ನಾನು ಮಾರ್ಕೆಟ್ಗೆ ಹೋಗಿ, ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗಿ ತರ್ತೀನಿ. ಅದೆಲ್ಲ ನಾನು, ನನ್ನ ಮಗಳು, ಇವಾಗ ನನ್ನ ಮಗಳು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ಅವಳು ಮತ್ತು ನಯನ ಇಬ್ಬರು ಸೇರಿ ಆರ್ಚ್ಗೆಲ್ಲ ಡೆಕೋರೇಷನ್ ಮಾಡಿದ್ರು. ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಮೊಬೈಲ್ ಆನ್ ಮಾಡಿ ಇಟ್ಟಿದ್ದೆ. ನಮ್ಮ ತಂದೆಗೆ ಆ ವೀಡಿಯೋನ ಹೇಗೆ ಆಫ್ ಮಾಡಬೇಕು ಅಂತ ಗೊತ್ತಿಲ್ದಿರ ಮನೆಯಲ್ಲೇ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನೊಂದು ಸತಿ ರೀಕ್ಯಾಪ್ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ, ಅವ್ರಿಗೆ ಆ ಮೊಬೈಲ್ ಮೇಲೆ ಕಣ್ಣು, ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ. ನಮ್ಮ ಮನೇಲಿ ಪೂಜೆ ಮಾಡೋದು ಜಾಸ್ತಿ ನಮ್ಮ ಅಪ್ಪನೇ. ಅವರು ಬೆಳಗ್ಗೆನೂ ಪೂಜೆ ಮಾಡ್ತಾರೆ, ಸಾಯಂಕಾಲದ ಹೊತ್ತು ಅಮ್ಮ ಮಾಡ್ತಾರೆ, ಇಲ್ಲಾಂತಂದರೆ ನನ್ನ ಮಕ್ಕಳು ಮಾಡ್ತಾರೆ. ಆದರೆ ಹಬ್ಬಗಳು ಅಂತ ಬಂದರೆ ಅಪ್ಪ ಅಮ್ಮ ಇಬ್ಬರು ಸೇರಿ ಮಾಡ್ತಾರೆ. ನನಗೆ ಡೆಕೋರೇಷನ್ಗೆ, ಸ್ಯಾರಿ ಡ್ರಾಪಿಂಗಿಗೆ ಎಲ್ಲ ಹೆಲ್ಪ್ ಮಾಡಿದ್ದು ನಯನ, ನಮ್ಮನೆ ಮೇಲ್ಗಡೆ ಇದ್ದಾರೆ. ಅವಳು ಬಂದು ತುಂಬ ಹೆಲ್ಪ್ ಮಾಡಿದ್ಲು. ಅವಳು ವೀಡಿಯೋ ಮುಂದೆ ಬರ್ತಾ ಇರಲಿಲ್ಲ. ತುಂಬ thanks ನಯನ. ನಾನು ಪೂಜೆ ಮಾಡಬೇಕಾದ್ರೆ ಒಂದು ಸತಿ ಕುತ್ಕೊಂಡು ನೋಡ್ತಾ ಇದ್ದೆ, ಎಲ್ಲ ಸರಿ ಬಂದಿದೆಯಾ, ಆಮೇಲೆ ಇನ್ನೇನಾದರೂ ಸರಿ ಮಾಡಬೇಕಾ, ಇನ್ನೇನಾದರೂ ಆ್ಯಡ್ ಮಾಡಬೇಕಾ ಅಂತ. ಅಪ್ಪ ಅಮ್ಮ ಇಬ್ಬರು ಪೂಜೆ ಮಾಡ್ತಾಯಿದ್ರು. ಎಷ್ಟೇ ಸತಿ ಎಷ್ಟೇ ಅಲಂಕಾರ ಮಾಡಿದ್ರು ಇನ್ನೇನಾದರೂ ಮಾಡಬೇಕಿತ್ತಲ್ವ, ಇನ್ನೇನಾದರೂ ಆ್ಯಡ್ ಮಾಡಬೇಕಿತ್ತಲ್ವ ಅಂತ ಅನಿಸುತ್ತೆ. ಆಡಂಬರ, ಈ ಡೆಕೋರೇಷನೆಲ್ಲ ಲಕ್ಷ್ಮೀನ ಕೇಳೋದಿಲ್ಲ. ಇದೆಲ್ಲ ನಮ್ಮ ಮನಸ್ಸು ತೃಪ್ತಿಗೆ ನಾವು ಮಾಡ್ಕೊತೀವಿ ಅಷ್ಟೇ.
ಕನಕವೃಷ್ಟಿಯ ಗರೆಯುತ್ತ ಬಾರೆ, ಕನಕವೃಷ್ಟಿಯ ಗರೆಯುತ್ತ ಬಾರೆ ಮನ ಕಾಮನೆಯ ಸಿದ್ಧಿಯ ತೋರೆ
ಕಾಯಿಲ್ಲ
ಕೊಡ್ಲಲ್ಲ.
ಜನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ
ಎಲ್ಲಿ ಕೊಟ್ಟೆ ಕಾಯಿ?
ರೋಜು ನಾನು ಕೊಟ್ನಲ್ಲ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಬಾರೆ ಕಂತೆಯಿಲ್ಲದ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಪುಡಿ ಉದುರೋದ್ರಿಂದ ನಾನು ಕಿತ್ತಾಕ್ತೀನಿ.
ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ತುಂಬ ಲೆಂತ್ ಇದೆ ವಿಡಿಯೋ, ಅದಕ್ಕೋಸ್ಕರ ಸ್ಪೀಡ್ ಮಾಡಿದ್ದೀನಿ. ಆಮೇಲೆ ಅದು part one part two ಥರ ಅಪ್ಲೋಡ್ ಮಾಡಿದ್ದೀನಿ, ಏಕೆಂದರೆ ತುಂಬ ಲೆಂತ್ ಇದೆ. ನಿಮಗೆಲ್ಲನೂ ತೋರಿಸ್ಬೇಕು, ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಏನೇನಾಯಿತು ಅನ್ನೋದು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಲೆಂತ್ ಇದೆ. ಅಮ್ಮ ಮನೇಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಬಂದೆ. ನಮ್ಮ ಮನೆಯಲ್ಲಿ ನಾನು ಏನು ಕೆಲಸ ಮಾಡಿರಲಿಲ್ಲ, ಬಂದು ಕೆಲಸ ಎಲ್ಲ ಮಾಡಿ ನಾನು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮತ್ತೆ ಅಮ್ಮ ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗೆ ಹಾಗೆ ಬೇಗ ಬೇಗ ಮುಗಿಸ್ದೆ. ನಾನು ಮತ್ತೆ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ಅಮ್ಮ ಮನೆಗೆ ಹೋದೆ. ಅದು ಅಲ್ಲಿ ಹೋಗಿ ಏನೇನು ಮಾಡ್ತೀನಿ ಅಂತ ಪಾರ್ಟ್ ಟೂ ಅಲ್ಲಿ ಬರುತ್ತೆ. ಇದೇ ರೀತಿ ನನ್ನ ವೀಡಿಯೋಸು ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching my video.